ಭಾರತಕ್ಕೆ ಬಾರದ ಹಾಸನ ಬ್ಲೂ ಬಾಯ್ ಏರ್ಪೋರ್ಟ್ನಿಂದ ಎಸ್ಐಟಿ ತಂಡ ವಾಪಸ್. ದೇವನಹಳ್ಳಿ ಏರ್ಪೋರ್ಟ್ನಿಂದ ಮರಳಿದ ಅಧಿಕಾರಿಗಳು. ಪ್ರಜ್ವಲ್ ಬಂಧನ ರಾಜ್ಯ ಸರ್ಕಾರದ ಹೊಣೆ, ರಾಜಕೀಯ ಲಾಭಕ್ಕಾಗಿ ಹೊರದೇಶಕ್ಕೆ ಹೋಗಲು ಬಿಟ್ರು. ಕೈ ನಾಯಕರ ವಿರುದ್ಧ ಅಶ್ವಥ್ ನಾರಾಯಣ್ ವಾಗ್ಬಾಣ. ನಾನು ಈ ಬಾರಿ ಜನ್ಮದಿನ ಆಚರಿಸಿಕೊಳ್ತಿಲ್ಲ, ಇರುವ ಕಡೆಯಿಂದ ಹುಟ್ಟುಹಬ್ಬ ಹಾರೈಸಿ. ಕಾರ್ಯಕರ್ತರಿಗೆ ಪತ್ರ ಮುಖೇನ ದೇವೇಗೌಡರ ಮನವಿ. ಸರ್ಕಾರಕ್ಕೆ ಜೀವ ಇದೆಯಾ, ಸತ್ತು ಹೋಗಿದ್ಯಾ? ಮಹಿಳೆಯರು, ದಲಿತರು, ಅಮಾಯಕರ ರಕ್ಷಣೆಯಲ್ಲಿ ವಿಫಲ. ಕಾಂಗ್ರೆಸ್ ವಿರುದ್ಧ ಮುಗಿಬಿದ್ದ ಕೇಸರಿ ಕಲಿಗಳು. ಅಂತಾರಾಷ್ಟ್ರೀಯ ಫುಟ್ಬಾಲ್ಗೆ ಸುನಿಲ್ ಛೆಟ್ರಿ ವಿದಾಯ. ಕುವೈತ್ ವಿರುದ್ಧದ ಪಂದ್ಯವೇ ಕೊನೆಯದ್ದು. ನಿಮ್ಮ ಪ್ರೀತಿಗೆ ಚಿರಋಣಿ ಅಂತ ಫುಟ್ಬಾಲ್ ಲೆಜೆಂಡ್.